Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಮಗನ ಬರ್ತಡೇ ಆದಮೇಲೆ ನಾವು ನೆಕ್ಸ್ಟ್ ಡೇ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಅಕ್ಕ ಮತ್ತು ಅಮ್ಮನ ಕರ್ಕೊಂಡು ನಾನು ಮತ್ತು ನಮ್ಮ ಮನೆಯವರು ಮನ್ವಿತ ಧ್ರುವನ್ ಸ್ಕೂಲಿಗೆ ಕಳಿಸ್ವಿ. ನಾವಿವಾಗ ಹೊರಟಿದ್ದೀವಿ. ಇವಾಗ ಅಪರೂಪಕ್ಕೆ ಬರ್ತಾರಲ್ವ ಅಕ್ಕನೂ ಮತ್ತು ಅಮ್ಮ. ಅಕ್ಕ ಬಂದೇ ಇರಲಿಲ್ಲ, ಅಮ್ಮ ಒಂದೊಂದು ಟೈಮ್ ಬಂದ್ರೂ ಕೂಡ ಬಂದು ಒಂದಿನ ಸ್ಟೇ ಮಾಡಿ ವಾಪಸ್ ಹೋಗ್ತಾನೆ ಇದ್ರು, ಹಾಗೇನೆ ಇರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಅವ್ರನ್ನೆಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಇವತ್ತು ಹೊರಟಿದ್ದೀವಿ. ಅಕ್ಕಂಗೆ iskan temple ನೋಡಬೇಕಂತೆ. ಅವಳು ಬೆಂಗಳೂರಿಗೆ ಬೇರೆಯವ್ರ ಮನೆಗೆ ಬಂದಾಗಲೂ ಒಂದ್ಸಲ ಹಂಗಂತ ಅಂತಿದ್ಲು, iskan temple ರಾಧಾಕೃಷ್ಣನ ಟೆಂಪಲ್ ಇದೆಲ್ಲ ಅದನ್ನು ತೋರಿಸು ಅಂತ ಹೇಳ್ಬಿಟ್ಟು. ಹಾಗಾಗಿ ಇದನ್ನು ಕರ್ಕೊಂಡು ಹೋಗೋಣ ಅಂತೇಳಿ ನಮ್ಮಮ್ಮ ಉಳ್ಕೊಳ್ಳೋಕೆ ರೆಡಿ ಇಲ್ಲ, ಹೋಗ್ತೀನಿ ಮನೆಗೆ, ಮನೆ ಹತ್ರ ಕೆಲಸ ಇದೆ ಅಂತ ಹೇಳಿ ಜಮೀನು ಕೆಲಸ ಮಾಡ್ತಾನೆ ಇರ್ತಾರಲ್ವ, ಅಪ್ಪನೊಬ್ಬರೇ ಮನೆ ಹತ್ರ ಬಿಟ್ಟು ಬಂದಿದ್ರು, ಎಲ್ಲ ಕೆಲಸ ನೋಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಇಲ್ಲ ಇವತ್ತು ಒಂದಿನ ಇದ್ಬಿಟ್ಟು ಹೋಗಿರಂತೀರಮ್ಮ ಅಂತ ಹೇಳಿ ಉಳಿಸ್ಕೊಂಡು ಇವಾಗ ನಾವು ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿ ಮನೆಯಿಂದ ಆಟೋ ಹಿಡಿದು ಹೋಗ್ತಾ ಇದ್ದೀವಿ. ಮೆಟ್ರೋ ಸ್ಟೇಷನ್ಗೆ ಹೋಗ್ಬಿಟ್ಟು ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ನಾನು ಇವಾಗ ಆಲ್ಮಾರ್ಟಲ್ಲೇ, ಈ ಆಲ್ಮಾರ್ಟಲ್ಲೇ ಶಾಪಿಂಗ್ ಮಾಡ್ಕೊಂಬಂದು ಗ್ರೋಸರಿ ಒಂದು ಮಂತಿಗೆ ಗ್ರೋಸರಿ ಏನು ಬೇಕೋ ಅದನ್ನೆಲ್ಲ ತೊಗೊಂಬಂದರೆ ಸ್ವಲ್ಪ ಡಿಸ್ಕೌಂಟಲ್ಲೂ ಇರುತ್ತೆ. ಹಾಗಾಗಿ ಅಲ್ಲಿ ನಾನು ಶಾಪಿಂಗ್ ಮಾಡ್ಕೊಬರ್ತೀನಿ. ನೋಡಿ, ಇಲ್ಲಿ ನಾನು ಇವಾಗ ಮೆಟ್ರೋಗೆ ಬಂದ್ವಿ, ಅಂದರೆ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ. ಮೆಟ್ರೋದಲ್ಲಿ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ನೋಡಿ, ಇವಾಗ ಮೆಟ್ರೋನೂ ಕೂಡ ಬಂತು. ಮಹಾಲಕ್ಷ್ಮಿ ತೊಗೊಂಡಿದ್ರು. ಮಹಾಲಕ್ಷ್ಮಿ ಬೇಡ, ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ ಹತ್ರನೇ ಇಟ್ಕೊಳಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು, ಎರಡು ಮಧ್ಯದ್ರಲ್ಲಿದೆ, ಬಟ್ ಮಹಾಲಕ್ಷ್ಮಿ ಬೇಡ, ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿಯಲ್ಲೇ ಇಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ರೆ ಇವಾಗ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಸ್ಟೇಷನಲ್ಲಿ ಇಳ್ಕೊಂಡು ಏನಾಯಿತು ಗೊತ್ತಾ, ಮಹಾಲಕ್ಷ್ಮಿ ಟಿಕೆಟ್ ತೊಗೊಂಡಿದ್ರಲ್ಲ ನಮ್ಮನೆಯವರು, ಏ ಮುಂದೆ ಇಳಿಬೇಕಿತ್ತು ಕಣೆ, ಹಿಂದೆ ಇಳ್ಕೊಳ್ಳೋಂಗಿಲ್ವೇನೋ ಅಂತ ಅಂದ್ಕೊಂಡು ಡೌಟಲ್ಲಿದ್ದರು. ಸೊ ಹೋಗಿ ಅಲ್ಲಿ ನಾವು ಟಿಕೆಟ್ ಕೌಂಟ್ರಲ್ಲಿ ವಿಚಾರಿಸಿದ್ರಿಂದ ನೀವು ಮುಂದಿನ ಸ್ಟಾಪಲ್ಲಿರೋದ್ರಿಂದ ಇನ್ನೂ ನಿಮಗೆ ಅಮೌಂಟ್ ಇರುತ್ತೆ, ನೀವೇನು ಮತ್ತೆ ಎಕ್ಸ್ಟ್ರಾ ಪೇ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಸ್ಟಾಪ್ ಅದನ್ನು ಬಿಟ್ಟು ನೀವು ನೆಕ್ಸ್ಟ್ ಸ್ಟಾಪ್ ಹೋಗಿದ್ರೆ ನೀವು ಪೇ ಮಾಡಿ ನೀವು ಹೊರಗಡೆ ಹೋಗೋ ಅವಶ್ಯಕತೆ ಇತ್ತು ಅಂತ ಹೇಳಿದರು. ಸೊ ಹಾಗಾಗಿ ಮತ್ತೆ ನಾವು ಕಾಯಿನ್ನ ಹಾಕಿ ಟಿಕೆಟ್ನ ಹಾಕಿ ಹೊರಗಡೆ ಬಂದ್ವಿ.
ತೆಗ್ದು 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 ನಿಧಾನ ಕೇಳಿ, ನಿಧಾನ ಕೇಳಿ. ಓ, ಬರ್ತದೆ ಬರ್ತದೆ ಬರ್ತದೆ.
ನೋಡಿ, ಇವಾಗ ಇಸ್ಕಾನ್ ಒಳಗಡೆ ಬಂದಿದ್ದೀವಿ.
ಸೂಪರ್.
iskan temple ನಾನು ಲೆಂತಿಯಾಗಿ iskan temple ಏನು ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಮುಂಚಿನ ಒಂದು ವೀಡಿಯೋದಲ್ಲಿ ನಾನು ಫುಲ್ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ಅಲ್ಲ ಅಲೋ ಮಾಡಲ್ಲ, ಆದ್ರೂ ಕೂಡ ವಿಡಿಯೋ ಮಾಡಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲೇ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡಿರ್ತಾರೆ, ಬಟ್ ಏನಂತ ಅಂದರೆ ಹಳ್ಳಿ ಕಡೆ ಇದ್ದವರು ಕೆಲವರು ಇಸ್ಕಾನ್ ಟೆಂಪಲನ್ನು ನೋಡಿರೋದಿಲ್ಲ. ಹಾಗಾಗಿ ಅವರಿಗೆ ಈ ವಿಡಿಯೋ ನೋಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ, ಯಾವ ಥರ ಇದೆ ಟೆಂಪಲು ಅಂತ ಹೇಳಿ. ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ ಒಂದು ಟೈಮ್ ನೋಡಬೇಕಂತ ಹೇಳ್ಬಿಟ್ಟು. ಸೊ ನೋಡಿ, ಇದು iskan temple. ನಾವು ಒಳಗಡೆ ಹೋಗಿ ಆಲ್ರೆಡಿ ದರ್ಶನ ಎಲ್ಲ ಮಾಡಿ ಬಂದ್ವಿ. ಇವಾಗ ಹೊರಗಡೆ ಪ್ರಸಾದನೂ ಕೊಟ್ಟರು ಸ್ವಲ್ಪ ಪೊಂಗಲು. ಮತ್ತು ನಮಗೆ ಇಲ್ಲಿ ಊಟ ಕೊಡ್ತಾರೆ ಅಂತ ನನಗೆ ಐಡಿಯಾ ಇರಲಿಲ್ಲ. ಸೊ ಅನ್ನದಾಸೋಹ ಅಂತ ಇತ್ತಲ್ವಾ, ಹಾಗಾಗಿ ನೋಡೋಣ ಅಂತ ಹೇಳಿ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿದ ತಕ್ಷಣ ಈ ಥರ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ನೋಡಿ, ಇವಾಗ ತುಂಬ ನೀಟಾಗಿದೆ ಮಾತ್ರ ನಿಜವಾಗ್ಲೂ. ಫಸ್ಟು ಬರೋಕ್ಕಿಂತ ಮುಂಚೆಯೇ ಈ ಥರ ಪಲ್ಯ ಮತ್ತು ಪಾಯಸನ ಇಟ್ಟು ಅರೇಂಜ್ ಮಾಡಿ ಇಟ್ಟಿರ್ತಾರೆ. ಆಮೇಲೆ ಬಂದಮೇಲೆ ನಮಗೆ ರೈಸ್ ಎಲ್ಲ ಬಡಿಸ್ತಾರೆ. ನೋಡಿ, ಅನ್ಲಿಮಿಟೆಡು, ಹೊಟ್ಟೆ ತುಂಬ ಊಟ ಮಾಡ್ಕೊಂಬರ್ಬೋದು. ಊಟ ಮಾಡಿಕೊಂಡು ತುಂಬ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಇವಾಗೆಲ್ಲ ದೇವಸ್ಥಾನಗಳಲ್ಲೂ ಊಟ ಕೊಡ್ತಾರೆ, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಲ್ಲಿಂದ ಊಟ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಅಲ್ಲೇ Orion Mall ಇತ್ತು ಸರೌಂಡಿಂಗಲ್ಲಿ. Orion ಮಾಲಿಗೆ ಹೋಗಿರಲಿಲ್ಲ, ಒಂದು ಸಲ ನೋಡ್ಕೊಂಬರೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಈ Orion ಮಾಲಲ್ಲಿ ನಾವು ಪರ್ಚೇಸ್ ಮಾಡೋಷ್ಟು ನಾವು ರಿಚ್ ಏನಲ್ವೇ ಅಲ್ಲ ಅಂತಾರೆ. ಅಯ್ಯೋ, ಇದ್ರಲ್ಲಿ ತೊಗೊಳಕ್ಕೂ ರಿಚ್ ಇರಬೇಕಾ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲ, ಇದರಲ್ಲಿ ನಾವು ಒಂದು ಟಾಪನ್ನು ನಾವು ಇದ್ರಲ್ಲಿ ತೊಗೊತೀವಿ ಅಂದರೆ ನಾವು ಇದನ್ನೇ ಯೋಚನೆ ಮಾಡ್ತೀವಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರು ಯೋಚನೆ ಮಾಡೋದೇ ಅಲ್ವಾ, ಇದರಲ್ಲಿ ಎರಡು ಮೂರು ಟಾಪ್ ಬರ್ತವೆ, ಹೊರಗಡೆನೇ ತೊಗೊಂಬಿಡೋಣ ಅಂತ ಹೇಳ್ತೀವಿ. ಬಟ್ ಕ್ವಾಲಿಟಿ ಇದೆ ಅಂತ ಹೇಳ್ತಾರೆ. ಬಟ್ ನಾವು ನೋಡಿದಾಗ ನಮಗದು ಏನಾಗುತ್ತೆ ಅಂದರೆ, ಹೊರ್ಗಡೆ ಕಂಪೇರ್ ಮಾಡಿದ್ರೆ ಅಯ್ಯೋ ಅಲ್ಲೇ ಕಡಿಮೆ ಇದೆ, ಅಲ್ಲೂ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬಟ್ ದುಡ್ಡಿರೋರು ಈ ಥರ ಬ್ರ್ಯಾಂಡೆಡಾಗಿ ತೊಗೊತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಸಲ ತು ನೋಡ್ಕೊಂಡು ಹೋದ್ರೆ ಏನು ತೊಂದರೆ ಇಲ್ಲ ಅಲ್ವಾ, ಯಾವ ಥರ ಇರುತ್ತೆ ಮಾಲ್ ಅಂತ ಹೇಳ್ಬಿಟ್ಟು ಅಮ್ಮಂಗೂ ಅಕ್ಕಂಗೂ ತೋರ್ಸ್ದಂಗೆ ಆಗುತ್ತಲ್ವ. ಹಾಗಾಗಿ ಇಲ್ಲಿ Orion Mall ಒಳಗಡೆ ಬಂದಿದ್ವಿ. ಮಾಲಲ್ಲೇ ನೋಡ್ತಾ ನಿಂತ್ಕೊಂಡ್ರೆ ಇಲ್ಲಿ ಪರ್ಚೇಸು ಮಾಡೋದಿಲ್ಲ, ಏನೂ ಇಲ್ಲ, ನೋಡ್ಕೊಂಡು ಎಷ್ಟೋ ತನಕ ನಿಂತ್ಕೊಳ್ಳೋದು. ಸೊ ಹಾಗಾಗಿ ಅಲ್ಲಿನ ಸರೌಂಡಿಂಗ್ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಏಕೆ ಅಂದರೆ ನಾವು ಇನ್ನೂ ಬೇರೆ ಕಡೆ ಹೋಗಬೇಕಿತ್ತು, ಒನ್ ಡೇನಲ್ಲಿ ಕವರ್ ಮಾಡೋದು ತುಂಬ ಕಷ್ಟ. ಏಕೆಂದರೆ ನಾವು ಬಸ್ಸಲ್ಲಿ ಹೋಗಿರೋದ್ರಿಂದ ಸೊ ಬಸ್ಸಲ್ಲಿ ವೆಯ್ಟ್ ಮಾಡಿಕೊಂಡು ಟ್ರಾಫಿಕಲ್ಲಿ ನಾವು ಬೇರೆ ಕಡೆ ಹೋಗೋಕ್ಕೂ ಆಗೋದಿಲ್ಲ, ಅಷ್ಟು ಕಷ್ಟ ಆಗುತ್ತೆ. ಮೆಟ್ರೋದಲ್ಲಿ ಹೋದ್ರೂ ಸಹ ಟೈಮ್ ಹಿಡ್ದೇ ಹಿಡಿಯುತ್ತೆ. ಹಾಗಾಗಿ ಮೆಟ್ರೋದಲ್ಲಿ ಹೋಗೋದೇನಕ್ಕೆ ಅಂತ ಹೇಳ್ಬಿಟ್ಟು ಗೊತ್ತಲ್ವಾ, ಅಮ್ಮಂದಿರ ಮೈಂಡ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು, ಯಾಕೆ ಮೆಟ್ರೋಗೆ ದುಡ್ಡು ಕೊಟ್ಟು ಹೋಗಬೇಕು, ಫ್ರೀ ಇದೆಯಲ್ಲ ಬಸ್ಸಲ್ಲೇ ಹೋಗೋಣ ಅಂತ ಹೇಳ್ತಾರೆ. ಹಾಗಾಗಿ ಬಸ್ಸಲ್ಲೇ ಹೊರಟ್ವಿ. ನೋಡಿ, ಈಗ Orion Mall ಹೊರಗಡೆ ನೋಡಿಕೊಂಡು ನಾವಿವಾಗ ಹೊರಟಿದ್ದು ಚಿಕ್ಕಪೇಟೆ ಕಡೆಗೆ. ಲೇಡೀಸ್ ಅಂದಮೇಲೆ ಶಾಪಿಂಗ್ ಇದ್ದೇ ಇರುತ್ತೆ, ಗೊತ್ತೇ ಇರುತ್ತೆ ನಿಮಗಂತೂ. ಒಂದು ಕಡೆ ಶಾಪಿಂಗ್ ಅಂತ ಹೊರಟ್ರೆ ಒಂದು ಕಡೆ ಜೊತೆಗೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಹೋಗ್ತಾನೇ ಇರ್ತೀವಿ. ಮತ್ತು ಒಂದೊಂದು ಥಿಂಗ್ಸ್ಗಳನ್ನ ನೋಡ್ತಾನೇ ಇರ್ತೀವಿ. ಟೈಮ್ ಕಳೆದಿದ್ದೇ ಗೊತ್ತಾಗೋದಿಲ್ಲ. ಚಿಕ್ಕಪೇಟೆಗೆ ಬಂದ್ವಿ, ಟೈಮ್ ಆಗಿತ್ತು. ಆದ್ರೂ ಇರಲಿ, ಏನಾದ್ರು ಥಿಂಗ್ಸ್ ತೊಗೊತಾರೆ, ಅಪರೂಪಕ್ಕೆ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ತೋರಿಸೋಣ ಅಂತ ಬಂದೆ.
ಸ್ವಲ್ಪ ಕಡಿಮೆ ರೇಟಲ್ಲೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಬಂದರು. ನಮ್ಮ ಅಕ್ಕ ಒಂದು ಲಕ್ಷ್ಮಿ ಕೂರ್ಸೋದಕ್ಕೆ ಸ್ಟ್ಯಾಂಡ್ ಇರುತ್ತಲ್ವ, ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಇದರೊಳಗಡೆ ಅಂಗಡಿ ಒಳಗಡೆ ಬಂದಿದ್ದೀವಿ. ಇವಾಗ ಇದ್ರಲ್ಲಿ ನೋಡ್ತಾ ಇದ್ದಾಳೆ ನೋಡಿ. ಇದರಲ್ಲಿ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಆಗಿರ್ಬೋದು, ದೊಡ್ಡ ಪ್ಲೇಟ್ಸ್ ಆಗಿರ್ಬೋದು, ಟ್ವೆಂಟಿ ರುಪೀಸ್ ಫಾರ್ಟಿ ರುಪೀಸ್ ಈ ರೇಂಜೆಲ್ಲ ಸಿಗುತ್ತೆ ನೋಡಿ. ಚೆನ್ನಾಗಿದ್ದಾವೆ. ನಾನು ಒಂದೊಂದು ಕೆಲವೊಂದು ತೋರಿಸ್ತೀನಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಚಿಕ್ಕಪೇಟೆಗೆ ಅಂದರೆ ಆಲ್ಮೋಸ್ಟ್ ಬೆಂಗಳೂರು ಸರೌಂಡಿಂಗ್ ಏನೋ ಔಟ್ಸೈಡಿಂದನೂ ಕೂಡ ಬಂದೇ ಇರ್ತಾರೆ, ಗೊತ್ತೇ ಇರುತ್ತೆ ನಿಮಗೆ. ಆದರೂ ನಾವು ಹೋಗಿದ್ವಲ್ಲ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಇದರಲ್ಲಿ ಯಾವುದೇ ರೀತಿ ಪ್ಲೇಟ್ಸ್ ಇದೆ ಅಂತ ಹೇಳ್ಬಿಟ್ಟು ಹಾಗೆ ತೋರಿಸಿದ್ದೀನಿ ಅಷ್ಟೇ. ನೋಡಿ, ಇದು ಆರಾಮಾಗಿ ಫಂಕ್ಷನ್ಗಳಲ್ಲಿ ರಿಟರ್ನ್ ಗಿಫ್ಟ್ ಅಂತ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೇಗ ಏನು ಫೇಡ್ ಆಗೋದೇ ಇಲ್ಲ, ಫೇಡ್ ಆಗುತ್ತೆ ಅಂತ ಹೇಳ್ತಾರೆ, ಆದರೂ ಬೇಗ ಏನು ಫೇಡ್ ಆಗೋದೇ ಇಲ್ಲ. ಆದರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ, ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ಕುಂಕುಮದ ಬಟ್ಲಾಗಿರ್ಬೋದು, ಈ ಥರ ಸಿಂಪಲ್ ಆಗಿರುವಂಥ ಪ್ಲೇಟ್ಗಳಾಗಿದ್ರು ಕೊಡ್ಬೋದು.
ಫೈನಲಿ ಚಿಕ್ಕಪೇಟೆಯಿಂದ ತುಂಬ ಕೆಲವೊಂದು ಐಟಮ್ಸ್ನ ತೊಗೊಂಡ್ವಿ, ಬಟ್ ಎಲ್ಲದೂ ಕೂಡ ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇನ್ನೊಂದು ವೀಡಿಯೋದಲ್ಲಿ ನಾನು ಏನೇನು ತೊಗೊಂಡ್ವಿ ಚಿಕ್ಕಪೇಟೆಯಲ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬಟ್ಟೆಗಳು ತೊಗೊಂಡ್ವಿ, ಸ್ವೆಟರ್ಗಳು ತೊಗೊಂಡ್ವಿ, ಈ ಥರ ತೊಗೊಂಡಿದ್ವಿ. ಯಾವ ಥರ ಸ್ವೆಟರು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ನಾವು ಚಿಕ್ಕಪೇಟೆಯಿಂದ ಹೊರಟ್ವಿ, ಮನೆ ಕಡೆ ಹೋಗೋಣ ಅಂತ ಹೊರಟ್ವಿ. ಮನೆ ಕಡೆ ಹೊರಟು ಮಲ್ಲೇಶ್ವರಂ ಕೂಡ ಕರಿತಾ ಇತ್ತಲ್ವ ನಮ್ಮನ್ನು, ಎಲ್ಲೊಂದು ಸಲ ಶಾಪಿಂಗ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗೇನೆ ನಾನು ಸಿಂಪಲ್ಲಾಗಿರುವಂಥ ಒಂದು ಕಾಲೇಜ್ ಬ್ಯಾಗ್ ರೀತಿಯಲ್ಲಿ ಬರುತ್ತಲ್ವ, ಆ ರೀತಿ ಬ್ಯಾಗನ್ನು ತೊಗೊಳ್ಳೋಣ ಅಂತ ಹೇಳಿ ಹೊರಟೆ. ಯಾಕೆಂದರೆ ಹೊರಗಡೆ ಹೊರಡ್ಬೇಕಾರೆಲ್ಲ ಒಂದು ವಾಟರ್ ಬಾಟ್ಲ್ ಆಗಿರ್ಬೋದು ಅಥವಾ ಒಂದು ಪೇರ್ ಡ್ರೆಸ್ಸಸ್ನಾರು ಹಾಕಿರ್ಬೋದು ಮಕ್ಕಳಿಗೆ ಇಟ್ಕೊಂಡು ಹೋಗೋದಕ್ಕೆ ನಂಗೆ ಸರಿಯಾಗುತ್ತೆ. ನಂಗೆ ಈ ಥರ ಎಲ್ಲ ಹ್ಯಾಂಡ್ ಬ್ಯಾಗ್ಗಳನ್ನ ವೇರ್ ಮಾಡೋಕೆ ಅಷ್ಟೇನು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಆ ಥರ ತೊಗೊಳ್ಳೋಣ ಅಂತ ಹೇಳಿ ಹೋದೆ ಮಲ್ಲೇಶ್ವರಮಲ್ಲಿ. ನನಗೆ ಎಲ್ಲಿ ನೋಡಿದ್ರು ಅದು ಸಿಗಲೇ ಇಲ್ಲ ನನಗೆ. ಸೊ ಹುಡುಕಿ ಹುಡುಕಿ ಸಾಕಾಯಿತು. ಸೊ ಹಾಗಾಗಿ ನಮ್ಮ ಅಕ್ಕನೂ ಕೂಡ ಆ ಥರ ಬ್ಯಾಗ್ ನೋಡಿದ್ಲು, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಮಲ್ಲೇಶ್ವರಮಿಂದ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇನು ಟೈಮ್ ಮಾಡಲಿಲ್ಲ, ಬೇಗ ಲೇಟ್ ಆಗುತ್ತೆ ಅಂತ ಹೇಳಿ ಅಲ್ಲಿಂದ ಬಂದ್ವಿ. ಸೊ ಅಲ್ಲಿಂದ ಬಂದು ನಾನು ಹೇಳಿದ್ನಲ್ಲ ಆಲ್ ಮಾರ್ಟು, ಆಲ್ ಮಾರ್ಟಲ್ಲಿ ನಾನು ಯಾವಾಗಲೂ ಇಲ್ಲೇ ತೊಗೊತಾ ಇರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನೂ ನೋಡೋಣ ನಾನು ಒಂದು ಸ್ವಲ್ಪ ಥಿಂಗ್ಸ್ನ ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಳು. ಅಲ್ಲಿ ಬಂದು ಅಲ್ಲಿ ಬೇಕಾಗಿರೋದಂಥ ಅವಳಿಗೆ ಬೇಕಾಗಿರುವಂಥ ವಸ್ತುಗಳನ್ನ ಅವಳು ತೊಗೊಂಡ್ಳು. ಸೊ ಅಲ್ಲಿಂದನೂ ಕೂಡ ನಾವು ತೊಗೊಂಡು ಹೊರಟ್ವಿ. ನೆಕ್ಸ್ಟು ಅದೇ ದಾರಿನಲ್ಲಿ ಬರಬೇಕಾದ್ರೆ ಶುಕ್ರವಾರ ಆಗಿರೋದ್ರಿಂದ ಕರಿಮಾರಮ್ಮ ಟೆಂಪಲ್ ಇತ್ತು. ಕರಿಮಾರಮ್ಮ ಟೆಂಪಲಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿ ಪ್ರಸಾದ ತೊಗೊಂಡ್ವಿ ನಾವು. ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ.